ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವರ್ಷ ಹೇಗಿರುತ್ತೆ ಅಂದರೆ ಐವತ್ತು ಭಾಗ ಐವತ್ತು ಭಾಗ ಅಶುಭ, ಎರಡು ಮಿಶ್ರ ಫಲವನ್ನು ತಂದುಕೊಡುತ್ತೆ. ವೃಷಭ ರಾಶಿಗೆ ಗುರು ಜನ್ಮದಲ್ಲಿದ್ದಾನೆ, ಹಾಗಾಗಿ ಎಲ್ಲ ಕೆಲಸ ಕಾರ್ಯಗಳು ನಿಧಾನ ಆಗ್ತವೆ. ಆದರೆ ನಿಧಾನ ಆದರೂ ಪರಿಪೂರ್ಣದಲ್ಲಾಗುತ್ತೆ, ಆದರೆ ತಡ ಆಗುತ್ತೆ. ಅದು ಮೇ ತನಕ ಇರುತ್ತೆ. ಮೇ ಆದಮೇಲೆ, ಯುಗಾದಿ ಆದಮೇಲೆ ಎಲ್ಲ ಕೆಲಸ ಕಾರ್ಯಗಳು ಶುಭ ಆಗ್ತವೆ ಅಂತ. ಇನ್ನು ವೃಷಭ ರಾಶಿಯವರಿಗೆ ಹಣಕಾಸಿನ ಸ್ಥಿತಿ ಆಗಿರುತ್ತೆ. ಹಣಕಾಸಿನ ಸ್ಥಿತಿ ಚೆನ್ನಾಗಿ ಉತ್ತಮವಾಗುತ್ತೆ. ಅದು ಮೇ ಆದಮೇಲೆ ಸಾಲಗಳಿದ್ದರೆ ತೀರೋಗ್ತವೆ, ಯಾವ್ದಾದ್ರು ಲೋನ್ಗಳಿದ್ದರೆ ಆಗ್ತವೆ. ಹಾಗೆಯೇ ವಿದ್ಯಾರ್ಥಿಗಳು ಕೂಡ ಚೆನ್ನಾಗಿ ಓದ್ತಾರೆ, ಆದರೆ ಅವರಿಗೆ ಮೆಮೊರಿ ಕೊರತೆ ಬರುತ್ತೆ, ಅಂದರೆ ಜ್ಞಾಪಕದ ಕೊರತೆ ಬರುತ್ತೆ. ಆ ಜ್ಞಾಪಕದ ಕೊರತೆಯನ್ನು ಆ ಮಕ್ಕಳು ಬರದೇ ಇರೋ ಥರ ಜಾಗ್ರತೆಯನ್ನು ವಹಿಸಿ ಪಾಠವನ್ನು ಪುನರಾವರ್ತನೆ ಮಾಡ್ಕೋಬೇಕು. ಇನ್ನು ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ವೃಷಭ ರಾಶಿಯವರು ವೈವಾಹಿಕ ಜೀವನಕ್ಕೆ ಏನಾದರೂ ಮಾತಾಡೋದಾದರೆ, ವೈವಾಹಿಕ ಜೀವನ ಈ ವರ್ಷ ಬಂದಂಥ ಪ್ರಪೋಸಲನ್ನು ನೀವು ಯಾವ ಕಾರಣಕ್ಕೂ ಬೇಡ ಅಂತ ಹೇಳಬಾರ್ದು. ಈ ವರ್ಷ ಬಂದಿರತಕ್ಕಂಥ ಪ್ರಪೋಸಲ್ ಬೇಡ ಅಂದರೆ ಅದು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಹೋಗುತ್ತೆ. ಸೊ ಅದರಿಂದ ಈ ವರ್ಷವೇ ಬಂದಿರತಕ್ಕಂಥ ಪ್ರಪೋಸಲನ್ನು ನಾವು ಒಪ್ಕೊಂಡು ಈ ವರ್ಷ ಮಾಡಲಿಕ್ಕೆ ನಾವು ಮುಂದಾಗಬೇಕು, ಇಲ್ಲಾಂದರೆ ಅದು ಮುಂದಕ್ಕೆ ಹೋಗ್ತದೆ. ಇನ್ನು ವ್ಯವಹಾರ ಜ್ಞಾನದಲ್ಲಿ ವ್ಯವಹಾರದಲ್ಲಿ ಹೇಗಿರುತ್ತೆ ವೃಷಭ ರಾಶಿಯವರಿಗೆ ಅಂದರೆ, ಧನಸ್ಥಾನಾಧಿಪತಿ ಪಂಚಮಾಧಿಪತಿ ವ್ಯಾಪಾರ ಸ್ಥಾನದಲ್ಲಿರೋದರಿಂದ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಬಿಸ್ನೆಸ್ ಅವರಿಗೆ ಒಂದಕ್ಕೆರಡು ಹೆಚ್ಚಾಗ್ತದೆ. ಇನ್ನು ಮೇಷ ಮತ್ತು ವೃಷಭ ರಾಶಿ ಇಬ್ಬರಿಗೂ ಕೂಡ ಚಲನಚಿತ್ರ ರಂಗದಲ್ಲಿ ಹೆಚ್ಚಿನ ಶುಭ ಆಗುತ್ತೆ ಅಂತ ಗೊತ್ತಾಗುತ್ತೆ.